ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಶಿ ಮಾತಾಡ್ತಾ ಇದ್ದೀನಿ. ಇವತ್ತು ಆಚೆ ಚಳಿ, ಮಳೆ ಬರ್ತೈತೆ, ಚಿಕ್ಕ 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 ಮಳೆ ಬರ್ತೈತೆ. ಒಂಥರ ಕ- ಹೆಂಗಿದೆ ಅಂದರೆ ಆಚೆ ಹೋಗೋಕ್ಕೋಗಲ್ಲ, ಇರೋಕ್ಕೋಗಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ನಂದು ಒಂದು ಒಳ್ಳೆಯ ಸ್ನ್ಯಾಕ್ಸ್ ರೆಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಏನಂದರೆ ಅದು ಮಕ್ಕಳಿಗೆ, ದೊಡ್ಡವ್ರಿಗೆ, ಟೀ ಟೈಮ್ಗೆ, ಅದು ನೈಟ್ ಊಟಕ್ಕೆ ಕೂಡ ನಾವು ನೆಂಚ್ಕೋಬೋದು, ಲಂಚ್ ಕೂಡ ನೆಂಚ್ಕೋಬೋದು. ನಾವು ಮಿಕ್ಚರು ಚಿಪ್ಸ್ ಎಲ್ಲ ತೊಗೊಂಬರ್ತೀವಲ್ಲ, ಅದ್ರ ಬದಲು ಇದನ್ನೇ ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ಫಿಫ್ಟೀನ್ ಡೇಸ್ ಗಂಟೆ ಅದು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇನ್ನೊಂದು ವಿಷಯ, ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಗಲೇ ಸಬ್ಸ್ಕ್ರೈಬ್ ಆಗಿದ್ದರೆ thank you so much. ನಾನೊಂದು ಬೆಂಡೆಕಾಯಿ ಹುಳಿ ಹಾಕಿದ್ದೆ, ಒಬ್ರು ಕೇಳಿದ್ರು ಅಂತ, ಅವ್ರು ತುಂಬ ಚೆನ್ನಾಗಿ ನನ್ನ ಕಮೆಂಟ್ಸ್ ಹಾಕಿದ್ದಾರೆ. ನಿಜಲ್ಲೂ ಆ ಕಮೆಂಟ್ಸ್ ನೋಡ್ತಾ ನಮಗೆ ತುಂಬ ಖುಷಿ ಆಗುತ್ತೆ. ಇನ್ನೂ ಏನಾದರೂ ಮಾಡೋಣಪ್ಪ, ಮಾಡೋಣ ಮಾಡೋಣ ಅನಿಸ್ತಾ ಇರುತ್ತೆ. ಆ ಥರ ಕಮೆಂಟ್ಸ್ ಹಾಕ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಈ ಥರ ಕಮೆಂಟ್ಸ್ ನೋಡ್ತಾರೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ನಿಜವಾಗ್ಲೂ ನಮಗೂ ಈ ಥರ ಮೆಸೇಜ್ ಹಾಕ್ತಾರಾ ಇಷ್ಟು ಒಳ್ಳೊಳ್ಳೇದು ಅಂತ ನಮಗೂ ಅಷ್ಟು ಖುಷಿ ಆಗ್ತದೆ ನನಗೆ ನಿಜವಾಗ್ಲೂ. ಅವ್ರು ಹೇಳಿದ್ದಾರೆ, ಅಕ್ಕ ನನಗೆ ತುಂಬ ವೆಜ್ಜು ತೋರಿಸಿ ಅಕ್ಕ ಅಂತ ಹೇಳಿದ್ದಾರೆ. ನಾನು ನಾನ್ ವೆಜ್ ಇವಾಗ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ, ಮಾಡ್ತಾಯಿಲ್ಲ. ಅದರಿಂದ ನಾನು ಇವಾಗ ಸ್ವಲ್ಪ ವೆಜ್ಜೇ ಜಾಸ್ತಿ ಮಾಡ್ತಾಯಿದ್ದೀನಿ. ಇವಾಗ ಹಬ್ಬಗಳೆಲ್ಲ ಬಂತಲ್ವ, ಮನೆ ಕ್ಲೀನ್ ಮಾಡಬೇಕು, ಮತ್ತು ನಾನ್ ವೆಜ್ ಎಲ್ಲ ಮಾಡಿದೆ ಅದೆಲ್ಲ ಕ್ಲೀನ್ ಮಾಡಬೇಕು, ಗಂಜಲ ಹಾಕಬೇಕು, ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಾವು ತುಂಬ ಇವಾಗ ವೆಜ್ಜೇ ಮಾಡ್ತಾಯಿದ್ದೀನಿ. ಹಬ್ಬ ಸ್ವಲ್ಪ ಮುಗಿಯೋವರೆಗೂ ನಾನು ಮೇಲೆ ವೆಜ್ಜೇ ಮಾಡಿ ತೋರಿಸ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಚೆನ್ನಾಗಿತ್ತು ಅನ್ನೋ ಬೆಂಡೆಕಾಯಿ ಹುಳಿ. ನಾವು ಹಂಗೆ ಸಿಂಪಲಾಗೆ ಮಸಾಲೆ ಹಾಕೋದು, ಮಸಾಲೆ ಎಲ್ಲ ಇಡಲ್ಲ, ಹುಳಿ ಅದು ತುಂಬ ಸಿಂಪಲಾಗಿರುತ್ತೆ. ಅದು ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಇರುತ್ತೆ. ನಾವು ಎಷ್ಟು ತಿಂದ್ರೂ ತಿನ್ನಬೇಕು ತಿನ್ನಬೇಕು ಅನ್ಸುತ್ತೆ. ಒಂದೊಂದು ಮಸಾಲೆ ಇದ್ದರೆ ಅದೊಂಥರ ಇದು ಎದೆಲ್ಲ ಒಂಥರ ಉರಿತಾ ಇರುತ್ತೆ, ತಿನ್ನೋಕ್ಕೆ ಆಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಇದಾದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ಅಷ್ಟೇ, ನಾನು ತುಂಬ ಚ ಇಷ್ಟ ಆಗುತ್ತೆ ಅದು ಬೆಂಡೆಕಾಯಿ ಹುಳಿ. ನನ್ನ ಮಗಳಿಗಂತೂ ಅದು ಫೇವ್ರೆಟ್. ಏನು ಕೇಳಿದ್ರು ಅಮ್ಮ ಬೆಂಡೆಕಾಯಿ ಹುಳಿ ಮಾಡು, ಬೆಂಡೆಕಾಯಿ ಇಷ್ಟೇ ಅವಳು ಹೇಳೋದು, ಜಾಸ್ತಿ ಅದೇ ಕೇಳೋದು ಜಾಸ್ತಿ ಹೇಳು. ನಮಗೂ ತುಂಬ ಇಷ್ಟ. ಒಬ್ಬರು ಕೇಳಿದಂತ ನಾನು ಅವ್ರಿಗೆ ನಾನು ಮಾಡಿ ತೋರಿಸಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಮೆಸೇಜ್ ಹಾಕಿದೆ, thank you so much. Message ಹಾಕಿದ್ದಕ್ಕೆ ನಿಮಗೋಸ್ಕರ ವೆಜ್ ಮಾಡಿ ತೋರಿಸ್ತೀನಿ ನೋಡಿ ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ವೀಡಿಯೋದಲ್ಲಿ. ಇವಾಗ ನಾನೊಂದು ಸ್ನ್ಯಾಕ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ, ಬನ್ನಿ ಹೇಗೆ ಮಾಡೋಣ ತೋರಿಸ್ತೀನಿ ನೋಡಿ. ಒಂದು ಇಂಡಕ್ಷನ್ ಸ್ಟವ್ ಇಟ್ಟು ಇದನ್ನೇ ನಾನು ತೋರಿಸಿದ್ದೀನಿ ನಿಮಗೆ ವೀಡಿಯೋದಲ್ಲಿ. ಇದೆಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದು ಕರೆಂಟ್ ಸ್ಟವ್ ಮೇಲೆ ಕೂಡ ಇಟ್ಕೋಬೋದು, ತುಂಬ ತಿಕ್ಕಾಗಿದೆ. ಇಂಥ ಒಂದು ಎರಡು ತೆಗೆದಿಟ್ಕೊಬಿಟ್ರೆ ನಮಗೆ ನಮ್ಗೆ ಬೇರೆ ಕಡಾಯಿ ಬೇಕು ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ನಾನು ನಿಮಗೆ ಪ್ರಮೋಷನ್ ಅಂತ ಹೇಳಲ್ಲ, ನಮ್ಗೆ ಯಾವುದು ಪ್ರಮೋಷನ್ ಅಲ್ಲ ಇದು, ನಾನು ದುಡ್ಡು ಕೊಟ್ಟು ತೊಗೊಂಡಿರೋದು, ನಿಮಗೆ ಯೂಸ್ ಆಗಲಿ ಅಂತ ನಾನು ಹೇಳ್ತಾ ಇದ್ದೆ ಅಷ್ಟೇನಾ. ನೋಡಿ, ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು ಅಂತ ಅದಕ್ಕೋಸ್ಕರ ನೋಡಿ ತುಂಬ ಚೆನ್ನಾಗಿದೆ. ಇವಾಗ ಇದೊಂದು ಪ್ಯಾನ್ ಇಡ್ತೀನಿ, ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಎರಡು ಕಪ್ಪಷ್ಟು ನೀರು ಹಾಕ್ತೀನಿ ನೋಡಿ. ಮೆಜರ್ಮೆಂಟ್ ಅಂತೇನಿಲ್ಲ, ಒಬ್ಬೊಬ್ರಿಗೆ ಗೊತ್ತಾಗೋದಿಲ್ವ, ಅದಕ್ಕೋಸ್ಕರನು ನೋಡಿ ಎರಡು ಕಪ್ ನೀರು ಹಾಕ್ತೀನಿ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಸ್ವಲ್ಪ. ಇದಕ್ಕೆ ನಾವು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ, ಯಾಕೆಂದರೆ ಜೀರಿಗೆ ಇದು ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಅಂತ ಅಂತ ಅನ್ಬೋದು, ಇಲ್ಲಾಂದರೆ ಅದಿಲ್ಲ ಅಂದರೆ ನಾವು ಮನೆಯಲ್ಲೇ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿನ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಚ ದಪ್ಪ ದಪ್ಪ ಈ ಥರ ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿರುತ್ತೆ ಅಂತ. ಅದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಿದ್ದೀನಿ, ಇನ್ನೊಂದು ಸ್ಪೂನ್ ಹಾಕ್ತೀನಿ, ಯಾಕೆಂದರೆ ಮೇಲೆ ಚೆನ್ನಾಗಿರುತ್ತೆ ಕೋಟಿಂಗ್ ಅಂತ ಅಷ್ಟೇನಿಲ್ಲ. ಇವಾಗ ಇದು ಸ್ವಲ್ಪ ನೀ ಇಷ್ಟೇ ಇದಕ್ಕೆ ಮಸಾಲೆ, ನೀರು ಸ್ವಲ್ಪ ಬಿಸಿ ಆಗಲಿ ಚೆನ್ನಾಗಿ. ನೋಡಿ ನೀರು ಕುದೀತಾ ಇದೆ. ಇವಾಗ ಇದಕ್ಕೆ ನಾವು ಅಕ್ಕಿ ಹಿಟ್ಟು, ಬೇರೆ ಏನು ಬೇಡ, ಇದಕ್ಕೆ ಅಕ್ಕಿ ಹಿಟ್ಟು ಅಂದರೆ ಸಾಕು. ಇದು ಸ್ವಲ್ಪ ಉರಿ ಕಮ್ಮಿ ಮಾಡೋಣ, ಸಾಕು ಇಷ್ಟಿದ್ರೆ. ಇವಾಗ ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಾಕಿದೆ. ಇದು ನಾವು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಬಿಡೋಣ, ಸ್ಟವ್ ಆಫ್ ಮಾಡೋಣ. ದೊಡ್ಡದೊಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಇವಾಗ ಇದನ್ನ ಹಾಕೋಣ. ನೋಡಿ, ಎರಡು ಕಪ್ಪು ನೀರಿಗೆ ಒಂದು ಕಪ್ ಹಿಟ್ಟು ಹಾಕಿದ್ರೆ ಸಾಕು ಅಕ್ಕಿ ಹಿಟ್ಟು. ಇದು ಇದು ಬಂದು ಅಕ್ಕಿ ನಿಪ್ಪಟ್ಟು ಅಂತ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಇದಕ್ಕೆ ನಾವು ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ, ಯಾಕೆಂದರೆ ಅದು ಅಂಟಬಾರ್ದು ಅಂತ. ಇಷ್ಟೇ ಸಾಕು. ಇದಕ್ಕೆ ಜಾಸ್ತಿ ತುಪ್ಪ ಯೂಸ್ ಮಾಡ್ತಾರೆ ನಾನು. ಇವಾಗ ಇದು ನಾವು ಚೆನ್ನಾಗಿ ಮಿದಿಯೋಣ. ಬಿಸಿ ಇದೆ, ಸ್ವಲ್ಪ ಆರಿಸ್ಕೊಂಡು ನೋಡ್ಕೊಂಡು ಮಾಡ್ಬೇಕು ನೀವು. ಚೆನ್ನಾಗಿ ಮಿದ್ದಿದ್ದೀನಿ, ಈ ಥರ ಆಗಬೇಕು ನೋಡಿ, ಈ ಥರ. ಇವಾಗ ನಾವು ಏನು ಮಾಡೋಣ ಅಂದರೆ ಸ್ವಲ್ಪ ಸ್ವಲ್ಪನೇ ತೊಗೊಳೋಣ, ಸ್ವಲ್ಪ ಸ್ವಲ್ಪನೇ ನೋಡಿ ಈ ಥರ ಚೆನ್ನಾಗಿದು ಈ ಥರ ಮಾಡಬೇಕು. ಜಾರ್ಕೊಂಡು ಜಾರ್ಕೊಂಡು ಹೋಗ್ತದೆ ಅದು. ಈ ಥರ ಮಾಡಿ ಈ ಈ ಕೈ ಇದೆಯಲ್ಲ ಇದು ಇದು ಈ ಥರ ಮಾಡ್ಕೋಬೇಕು ಪ್ರೆಸ್ಸಾಗಿ. ಏನಕ್ಕೆ ಅಂದರೆ ದಪ್ಪ ಇರಬಾರ್ದು, ಸ್ವಲ್ಪ ತೆಳ್ಳಗಿರಲಿ ಅಂತ ನೋಡಿ. ಈ ಥರ ಈ ಥರ ಈ ಕೈಯಲ್ಲಿ ಮಾಡಿ ಥರ ಪ್ರೆಸ್ ಮಾಡ್ಬೇಕು ಹಿಂಗೆ. ಎಷ್ಟು ಅಗಲ ಬೇಕಾದ್ರೂ ಮಾಡ್ಬೋದು ನೋಡಿ, ತೆಳ್ಳಗೆ ನೋಡಿ ಈ ಥರ ಎಲ್ಲನೂ ಇದೇ ಥರ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ತೊಗೊಳೋಣ, ಇದು ಜಾಸ್ತಿನೇ ಆಯಿತು. ಒಂದು ಕಪ್ಪಲ್ಲಿ ಎಷ್ಟೊಂದು ಆಗುತ್ತೆ ನೋಡಿ. ಈ ಥರ ಮಾಡಿಬಿಟ್ಟು ನಾವು ಈ ಥರ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಎಷ್ಟು ಈಸಿ ಅಂದರೆ ನೋಡಿ. ಇವಾಗ ನಮ್ಮದು ವರಮಹಾಲಕ್ಷ್ಮಿ ಎಲ್ಲ ಬಂತಲ್ವ ಹಬ್ಬಕ್ಕೆ, ನಾವು ನಿಪ್ಪಟ್ಟು ಅದು ಇದು ಅದು ಅದ್ರ ಬದಲು ನಾವು ಈ ಥರ ಅಕ್ಕಿ ನಿಪ್ಪಟ್ಟು ಮಾಡಿ ಇಟ್ಟುಬಿಟ್ರೆ ನೋಡಿ ತುಂಬ ಈಸಿ ಆಗುತ್ತೆ, ಬೇಗನೂ ಆಗುತ್ತೆ ಇದು, ಖರ್ಚು ಕಮ್ಮಿ ಇದು, ಅಷ್ಟು ಟೇಸ್ಟ್ ಇರುತ್ತೆ ಇದು ನೋಡಿ. ಈ ಥರ ಎಲ್ಲನೂ ಇದೇ ಥರ ಮಾಡ್ಕೊಳ್ಳೋಣ.
ನೋಡಿ, ಎಲ್ಲವನ್ನು.
ನಾನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಎಷ್ಟಾಗಿ ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಎಷ್ಟಾಗಿದೆ ನೋಡಿ. ಅದಕ್ಕೆ ನಾವು ಏನಿದು ಸ್ವಲ್ಪನೇ ತೊಗೋಬೇಕು, ಇದು ಜಾಸ್ತಿ ಆಗುತ್ತೆ ಅಕ್ಕಿ ಹಿಟ್ಟಲ್ಲಿ ನೋಡಿ. ಎಷ್ಟಾಗಿದೆ ನೋಡಿ. ಜಾಸ್ತಿ ತೊಗೊಂಡ್ರೆ ಅದು ಜಾಸ್ತಿ ಮಾಡೋಕ್ಕಾಗೋದಿಲ್ಲ, ಇಷ್ಟು ಚಿಕ್ಕ ಚಿಕ್ಕ ಚಿಕ್ಕದಲ್ವಾ. ಅದಕ್ಕೆ ನಾವೇನು ಮಾಡಬೇಕು, ಒಂದು ಕಪ್ ಹಿಟ್ಟು ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಒಂದೂವರೆ ಕಪ್ಪು ಅಕ್ಕಿ ಹಿಟ್ಟು ತೊಗೊಳ್ಳಿ, ಮೂರು ಕಪ್ಪು ನೀರು ಹಾಕ್ಕೊಳ್ಳಿ ನೋಡಿ. ಇಷ್ಟೇ ಇದು. ಇವಾಗ ಇದು ಎಣ್ಣೆ ಕಾಯ್ತಾ ಇದೆ, ಎಣ್ಣೆ ಹಾಕೋಣ ಬನ್ನಿ. ಎಣ್ಣೆ ಕಾಯ್ತಾ ಇದೆ, ನೋಡೋಣ ಸ್ವಲ್ಪ ಹಾಕಿ. ಹಾಂ, ಇವಾಗ ಇದು ನಾವು ಒಂದೊಂದೇ ಬಿಡೋಣ. ನೋಡಿ, ಎಲ್ಲವನ್ನು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಎಣ್ಣೆ ಕಾಯಬೇಕು. ಇಷ್ಟು ಸಾಕು. ಇವಾಗ ಇದು ನಾವು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ. ಒಂದು ನಿಪ್ಪಟ್ಟು ಕೂಡ ಒಡೆದಿಲ್ಲ ಆಯಿಲಲ್ಲಿ. ನೋಡಿ ಈ ಥರ ಆಗಬೇಕು. ಇವಾಗ ಇದನ್ನು ತೆಗಿಯೋಣ. ನೋಡಿದ್ರಲ್ಲ, ಜಾಸ್ತಿ ಕಪ್ಪಾಗೋದು ಬೇಡ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ. ನೋಡಿದ್ರ, ಇನ್ನು ಮಿಕ್ತವೆಲ್ಲವನ್ನು ಇದೇ ಥರ ಮಾಡೋಣ. ನೋಡಿದ್ರಲ್ಲ, ಎಲ್ಲವನ್ನು ಇದೇ ಥರ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಏನು ಸೋಡಾ ಗಿಡ ಏನಾಗಿ ನೋಡಿ ನೋಡಿ ಮುಡ್ರು ಮುಡ್ರಿ ನೋಡಿ ಈ ಥರ ಇರಬೇಕು. ನೋಡಿದ್ರೆ ಕ್ರಿಸ್ಪಿಯಾಗಿ ಈ ಥರ ಇರಬೇಕು. ಇದು ಎಷ್ಟು ಒಂದು ಒಂದು ಫಿಫ್ಟೀನ್ ಡೇಸ್ ಆದರೂ ಇಟ್ಕೋಬೋದು ನೋಡಿ. ಮಕ್ಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಚಳಿಗೆ ಈ ಚಿಕ್ಕ ಚಿಕ್ಕದಾಗಿ ಮಳೆ ಬರ್ತಾ ಇರ್ತಲ್ಲ, ಒಂಥರ ಜಡಿ ಮಳೆ, ಆ ಟೈಮ್ಗೆ ಇದು ಟೀ ಟೈಮ್ಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮನೇಲಿ ಎಲ್ಲ ಇರುತ್ತೆ. ನೀವು ಅಕ್ಕಿ ಹಸಿಟ್ಟರೆ ಅಂಗಡಿಲಿರೋ ಅಂಗಡಿಯಿಂದ ತೊಗೊಂಡು ಬಂದು ಮಾಡಿ ಪರವಾಗಿಲ್ಲ, ಮನೆ ಹಸಿಟ್ಟಿದ್ರು ಪರವಾಗಿಲ್ಲ. ಅದೇ ಒಂದು ಬೌಲ್ಗೆ ಹಸಿಟ್ಟಿಗೆ ಎರಡು ಎರಡು ಗ್ಲಾಸ್ ನೀರು ಹಾಕ್ಲೇಬೇಕು ನೀವು. ಅದೇ ನೋಡಿ ಎಲ್ಲ ಮನೇಲಿರುತ್ತೆ, ಏನು ನಾವು ಹೊರಗಡೆಯಿಂದ ಏನು ತರಂಗಿಲ್ಲ, ಎಲ್ಲ ಇರೋದ್ರಲ್ಲಿ ನಾವು ಒಂದೊಳ್ಳೆ ಸ್ನ್ಯಾಕ್ಸ್ ರೆಸಿಪಿ ಮಾಡ್ಬೋದು. ಈ ವರಮಹಾಲಕ್ಷ್ಮಿಗೆ ನೋಡಿ. ಇನ್ನು ನೀವು ದೊಡ್ಡ ದೊಡ್ಡದಾಗಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ, ನೀವು ದೊಡ್ಡ ದೊಡ್ಡದು ಬೇಕಾದ್ರೂ ಮಾಡಿ ಇಟ್ಕೋಬೋದು ದೇವ್ರ ಮುಂದೆಗೆ. ಇವಾಗ ಹೆಂಗೂ ಬೇಕೇ ಬೇಕಲ್ವ ದೇವ್ರಿಗೆ ವರಮಹಾಲಕ್ಷ್ಮಿಗೆ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿದ್ರೆ ಕಮೆಂಟ್ಸ್ ಹಾಕಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡೋದಲ್ಲ, ಟೀ ಟೈಮ್ಗೆ ನಿಪ್ಪಟ್ಟು, ಅಕ್ಕಿ ನಿಪ್ಪಟ್ಟು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಾನು ಟೇಸ್ಟ್ ನೋಡಲ್ಲ, ನಾನು ಇವತ್ತು ಉಪವಾಸ, ಸಂಜೆ ನೋಡ್ತೀನಿ ನೋಡಿ. ಇದ್ರ ಜೊತೆಗೆ ಒಂದು ಗ್ಲಾಸ್ ಟೀ, ಒಂದೆರಡು ನಿಪ್ಪಟ್ಟು ಇದ್ಬಿಟ್ರೆ ಸ್ನ್ಯಾಕ್ಸ್ ಮುಗ್ದೋಯ್ತು ನೋಡಿ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಇದು ಇದು ನೋಡ್ತಂಗೆ ಖುಷಿಯಾಗುತ್ತೆ ನಮಗೆ. ಒಂದು ನಿಪ್ಪಟ್ಟು ಒಡೆದಿಲ್ಲ. ಆಮೇಲೆ ನಾನು ಯಾವುದೇ ಸೋಡಾ ಯೂಸ್ ಮಾಡಿಲ್ಲ. ನೀವೇ ನೋಡಿದ್ರೆ ಸೋಡಾ ಅಂತ ನಾನು ಯೂಸ್ ಮಾಡಿಲ್ಲ. ನಾನು ಜಾಸ್ತಿ ಸೋಡಾ ಇಡ್ಲಿ ದೋಸೆ ಇವೆಲ್ಲ ನಾನು ಯೂಸ್ ಮಾಡೋದಿಲ್ಲ ನಾನು ನೋಡಿ. ಕೆಲವೊಂದು ಐಟಮ್ ನಾನು ಈ ಕು ಇದು ಕೇಕ್ ಎಲ್ಲ ನಾನು ಬೇಕಿಂಗ್ ಸೋಡಾ ಯೂಸ್ ಮಾಡ್ತೀನಿ. ಮಿಕ್ಕಿ ಟೈಮಲ್ಲಿ ದೋಸೆ ಇಡ್ಲಿ ಅಂತ ನಾನು ಸೋಡಾ ಯೂಸ್ ಮಾಡಲ್ಲ. ಇದಕ್ಕೂ ನಾನು ಯಾವುದೂ ಯೂಸ್ ಮಾಡಿಲ್ಲ ನೋಡಿ. ನಿಮಗೆ ಯೂಸ್ ಆಗುತ್ತೆ, ಹಬ್ಬಕ್ಕೆ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಮಗಳು ಇಂಥವೆಲ್ಲ ತಿಂತಾಳೆ. ಅರೆ ಅಮ್ಮ ಆಯಿಲು ಅಂತಾಳೆ, ಅಯ್ಯ ಬೈದೆ ತಿಂತಾಳೆ, ಒಂದೋ ಎರಡು ಅಷ್ಟೇ, ಜಾಸ್ತಿ ತಿನ್ನಲ್ಲ ಅವಳು. ನೋಡಿ, ಇದು ನಾವು ಒಂದು ಏರ್ ಟೈಟ್ ಗ್ಲಾಸಲ್ಲಿ ಹಾಕ್ಕೊಂಡು ನಾವು ಒಂದು ಫಿಫ್ಟೀನ್ ಡೇಸ್ ಗಂಟೆ ಇದ್ದೇ ಇರುತ್ತೆ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಜಾಸ್ತಿ ಬೇಕಂದರೆ ಮಾಡ್ಕೊಳ್ಳಿ. ನಾನು ಹೇಳೋ ರೀತಿಲಿ ನೀವು ಮೆಥಡಲ್ಲಿ ನೀವು ಮಾಡಿದ್ರೇನು ತುಂಬ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ನೆಕ್ಸ್ಟು ನಿಮಗೆ ನಾವು ಇದೇ ಥರನ ಕೋಡ್ಬಳೆ ತೋರಿಸ್ತೀನಿ ನಾನು ಯಾವ ಥರ ಅಂತ. ಅದು ಬೇರೆ ರೆಸಿಪಿ, ಬೇರೆ ಹಿಟ್ಟದು, ಈ ಹಿಟ್ಟು ಹಾಕ್ಬಾರ್ದು. ನಾನು ತೋರಿಸ್ತೀನಿ ನೆಕ್ಸ್ಟ್ ಯಾವುದು ಅಂತ ನೋಡಿ.
ಚೆನ್ನಾಗಿದ್ರೆ ಕಮೆಂಟ್ಸ್ ಹಾಕಿ, ಟೇಸ್ಟ್ ಮಾಡಿ ನೀವು ಮನೇಲಿ ಮಾಡ್ಕೊಂಡು ತಿಂದು ಟೇಸ್ಟ್ ಮಾಡಿ, ಟೇಸ್ಟ್ ಚೆನ್ನಾಗಿದೆ ನನಗೆ ಮತ್ತು ಕಮೆಂಟ್ಸ್ ಹಾಕಿ. ಚೆನ್ನಾಗಿಲ್ಲ ಅಕ್ಕ ಚೆನ್ನಾಗಿಲ್ಲ ಅಕ್ಕ ಅಂತ ಕಮೆಂಟ್ಸ್ ಹಾಕಿ, ಏನು ಬೇಜಾರಿಲ್ಲ. ನೋಡಿ, ತುಂಬ ಸಿಂಪಲ್ ರೆಸಿಪಿ ಇದು, ಜಾಸ್ತಿ ಖರ್ಚಿಲ್ಲ, ಜಾಸ್ತಿ ಟೈಮ್ ಹಿಡಿಯಲ್ಲ. ಆಯಿಲು ಅಷ್ಟೇ, ನಾನು ಎಷ್ಟು ಹಾಕಿದ್ರೆ ಅಷ್ಟೇ ಇದೆ ಆಯಿಲು. ಆಯಿಲು ಜಾಸ್ತಿ ಕುಡಿದು ನಾವು ಸೋಡಾ ಹಾಕಿದ್ರೆ ಆಯಿಲ್ ಕುಡಿಯುತ್ತೆ, ಸೋಡಾ ಹಾಕಿಲ್ಲ ಅಂದರೆ ಆಯಿಲ್ ಕುಡಿಯಲ್ಲ. ನೋಡಿ, ಒಂದ್ಸಲ ನೀವು ನೋಡಿ ಮುರಿದ್ರೆ ನೋಡಿ ಈ ಥರ ಪುಡಿ ಆಗ್ಬೇಕು, ಈ ಥರ ನೋಡಿದಲ್ಲ, ಕ್ರಿಸ್ಪಿಯಾಗಿರಬೇಕು. Okay, bye.